ಕಾಂಗ್ರೆಸ್ ಪಾರ್ಟಿ ಸದನದಲ್ಲಿ narendra modi ಆಡಿದ ಮಾತುಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ, narendra modi ಎಷ್ಟು ಸುಳ್ಳುಗಳನ್ನು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ, ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ narendra modi ಮಾತನಾಡಬೇಕಾದ್ರೆ ಬಾಯಿಗೆ ಬಂದಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ ಸ್ವಾಮಿ, ದಯವಿಟ್ಟು ಇದರ ಬಗ್ಗೆ ಕ್ರಮ ಆಗಬೇಕು ಅಂತ ಹೇಳಿ ಪತ್ರವನ್ನು ಬರೆದು ಬಿಟ್ಟಿದ್ದಾರೆ. ಹಾಗಾದರೆ ಏನು ಸುಳ್ಳಿಲ್ಲಿ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ narendra modi ಸುಳ್ಳು ಹೇಳಿದ್ದಾರೆ ಅಂತೇಳಿ ಕೈ ಆರೋಪವನ್ನು ಮಾಡ್ತಾ ಇದೆ. ನೋಡಿ, ದೇಶದ ನೂರ ನಲವತ್ತು ಕೋಟಿ ಜನರ ದಿಕ್ಕು ತಪ್ಪಿಸ್ಬಿಟ್ಟಿದ್ದಾರಾ narendra modi ಅಂತ ಒಂದು ಪ್ರಶ್ನೆಯನ್ನು ಕಾಂಗ್ರೆಸ್ ಕೇಳ್ತಾ ಇದೆ. ಏನಾದರೂ ಒಂದು ಫ್ಯಾಕ್ಟ್ ಚೆಕ್ ಅಂತ ಆಗ್ಬೇಕ್ರಿ, ಯಾರೇ ಮಾತಾಡಿರಲಿ, ಅದು narendra modi ಅವರಾದರೂ ಮಾತಾಡಿರಲಿ, ಯಾವುದೋ ಮುಖ್ಯಮಂತ್ರಿ ಆದರೂ ಮಾತಾಡಿರಲಿ, ಇವರು ಮಾತಿರ್ತಕ್ಕ ಮಾತಾಡಿರ್ತಕ್ಕಂಥ ವಿಚಾರಕ್ಕೂ ಸತ್ಯಕ್ಕೂ ಸಂಬಂಧ ಇದೆಯಾ? ಸತ್ಯ ಶೋಧನೆ ಅಂತ ಮಾಡಿಕೊಂಡಾಗ ಏನು ಮಾತಾಡ್ತಾ ಇದ್ದಾರೆ? ಆ ಕ್ಷಣಕ್ಕೆ ಏನೋ ಒಂದು ಮಾತು ಖುಷಿ ಕೊಡಬಹುದು, ಹಿಂದಿನಿಂದ ಯಾರೋ ಮೇಜ್ ಕುಟ್ಟುವಂತೆ ಮಾಡಬಹುದು, ಯಾರೋ ಚಪ್ಪಾಳೆ ಬಾರಿಸಬಹುದು ಅದಕ್ಕೆ. ಆದರೆ ಅದೇ ವಾಸ್ತವನ ಒಂದೇ ವಿಚಾರವನ್ನು ಹತ್ತೊಂದನೇ ಸಲ ಹೇಳಿ ಅದನ್ನು ಕನ್ವಿನ್ಸ್ ಮಾಡಿಬಿಡಬಹುದಾ ಅಂತ ಪ್ರಶ್ನೆ ಮಾಡಿಕೊಂಡಾಗ ಅದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ಕೂಡ ಇದೀಗ ಕಂಪ್ಲೇಂಟ್ ಮಾಡಿದ್ದಾರೆ ಸ್ಪೀಕರ್ ಓಂ ಬಿರ್ಲಾ ಅವರಲ್ಲಿ. ಅವರ ತಪ್ಪೇನೋ ಮುಚ್ಚಿಟ್ಟುಕೊಳ್ಳೋದಕ್ಕೆ ಈ ಥರ ಸುಳ್ಳು ಹೇಳಿಬಿಟ್ಟಿದ್ದಾರೆ ಸ್ವಾಮಿಯವರು, ಆ ಥರ ಆಗಿಲ್ಲ. ಕಾಂಗ್ರೆಸ್ಸನ್ನು ಟೀಕೆ ಮಾಡಲಿ ಸ್ವಾಮಿ, ನಮಗೇನು ತಕರಾರಿಲ್ಲ, ಟೀಕೆ ನಮಗೆ ಪ್ರಶ್ನೆ ಮಾಡೋದು ಸಹಜ ಇದು, ಅದನ್ನೆಲ್ಲ ಮಾಡಿಕೊಳ್ಳಿ. ಆದರೆ ಟೀಕೆ ಮಾಡಬೇಕಾದ್ರೆ ಸತ್ಯ ಇಟ್ಕೊಂಡು ಟೀಕೆಯನ್ನು ಮಾಡಲಿ, ತಪ್ಪಾದರೆ ನಾವು ತಿದ್ದುಕೊಳ್ತೀವಿ. ಆದರೆ ಟೀಕಿಸುವ ಭರದಲ್ಲಿ ಆತುರದಲ್ಲಿ ಬರೀ ಸುಳ್ಳನ್ನೇ ಹೇಳಿಬಿಟ್ರೆ narendra modi ಅವರು ಹೇಗೆ? ಪ್ರಧಾನಿ ಮೋದಿಯವರು ಒಂದು ಕಡೆ, ಅನುರಾಗ್ ಠಾಕೂರ್ ಒಂದು ಕಡೆ, ಈ ಥರ ಸುಳ್ಳು ಹೇಳಿಬಿಟ್ರೆ ಹೇಗೆ ಸ್ವಾಮಿ ಇವರು ಅಂತ ಹೇಳಿ ಸ್ಪೀಕರ್ಗೆ ಕಾಂಗ್ರೆಸ್ ದೂರನ್ನು ಕೊಟ್ಟಿದೆ. ಸದನದಲ್ಲಿ ಹಾಗಾದರೆ ಮೋದಿಯವರು ಹೇಳಿರೋದೇನು, ಅಸಲಿಗೆ ನಡೆದಿರೋದೇನು ಇತಿಹಾಸದಲ್ಲಿ ಅಂತ ಒಂದು ಪ್ರಶ್ನೆ ಇಟ್ಕೊಂಡೆ ಕಾಂಗ್ರೆಸ್ ನಾಯಕ ಇಲ್ಲಿ ಒಂದು ಪ್ರಶ್ನೆ ಮಾಡಿದ್ದಾರೆ, ಮಣಿಕಂ ಟ್ಯಾಗೋರ್ ಅಂತ. ಮಣಿಕಂ ಟ್ಯಾಗೋರ್ ಇಲ್ಲಿ ದೂರನ್ನು ಕೊಟ್ಟಿರೋದವರು narendra modi ಮತ್ತು ಅನುರಾಗ್ ಠಾಕೂರ್ ಇವರೆಲ್ಲ ಏನು ಮಾತಾಡಿದ್ರು ಅಂತ. ಮಣಿಕಂ ಟ್ಯಾಗೋರ್ ಏನು ಹೇಳ್ತಾರೆ ಇಲ್ಲಿ ಅಂದರೆ, ನೋಡಿ ಸ್ಪೀಕರ್ ಸಾಹೇಬ್ರೆ, ಸದನಕ್ಕೆ ವಿಪರೀತ ಸುಳ್ಳು ಹೇಳಿದ್ದಾರೆ ಅನುರಾಗ್ ಠಾಕೂರ್ ಮತ್ತು narendra modi ಅವರು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮೋದಿ ಪರ ನಿಂತ್ಕೊಂಡು ಅನುರಾಗ್ ಠಾಕೂರ್ ಬ್ಯಾಟಿಂಗ್ ಮಾಡಿದ್ದೇ ಮಾಡಿದ್ದು, ಕಾಂಗ್ರೆಸ್ ವಿರುದ್ಧವಾಗಿ ನಿರಾಧಾರವಾದಂಥ ಆರೋಪಗಳನ್ನು ಮಾಡಿದ್ದಾರೆ ಸ್ವಾಮಿ ಅಂತ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏನಿದೆ ದೂರಲ್ಲಿ? ನೋಡಿ, ಇವರು ಹೇಗೆ ಸದನದ ದಿಕ್ಕು ತಪ್ಪಿಸಿದ್ದಾರೆ ಅಂತ ಹೇಳಿದ್ರೆ ಸ್ವಾಮಿ, ಸರಣಿ ಸರಣಿಯಾಗಿ ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ ಇವರು. ಇವರ ಆರೋಪಗಳಿಗೆ ಆಧಾರವೇ ಇಲ್ಲ, ದುರುದ್ದೇಶಪೂರ್ವಕವಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಂಥ ವಿರುದ್ಧ, ಇಂಥ ಇಬ್ಬರು ವ್ಯಕ್ತಿಗಳ ವಿರುದ್ಧವಾಗಿ ತಾವು ಕ್ರಮ ಜರುಗಿಸಬೇಕಾಗತ್ತೆ. ಪ್ರಾವಿಷನ್ಸ್ ಆಫ್ ಡೈರೆಕ್ಷನ್ ಕಾಯ್ದೆ one hundred and fifteen sub clause one ಇದರ ಅಡಿಯಲ್ಲಿ ಕ್ರಮ ಜರುಗಿಸಿ ತಾವು ಅಂಥೇಳಿ ಲೋಕಸಭೆ ಸ್ಪೀಕರ್ಗೆ ಮಣಿಕಂ ಟ್ಯಾಗೋರ್ ಸುದೀರ್ಘ ಪತ್ರವನ್ನು ಬರೆದಿದ್ದಾರೆ. ಏನಪ್ಪ ಸುಳ್ಳು ಅಂತ ನೋಡಿದ್ರೆ, ಸುಳ್ಳು ನಂಬರ್ ಒನ್ ನೋಡಿ ಸ್ವಾಮಿ, ಕಾಂಗ್ರೆಸ್ನವರು ಎಂಟೂವರೆ ಸಾವಿರ ಪ್ರತಿ ತಿಂಗಳು ಕೊಟ್ಬಿಡ್ತಾರೆ ಅಂತ ಇವರು ಹೇಳಿದರು, ಕೊಟ್ಬಿಟ್ರ ಅವರು ಅನ್ನೋ ರೀತಿಯಲ್ಲಿ narendra modi ಪ್ರಶ್ನೆ ಕೇಳಿದ್ದಾರೆ. ಸ್ವಾಮಿ, ನಾವು ಪ್ರತಿ ತಿಂಗಳು ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದು ನಿಜ, ಆದರೆ ನಾವು ಅಧಿಕಾರಕ್ಕೆ ಬಂದರೆ ಕೊಡ್ತೀವಿ ಅಂತ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ ಸ್ವಾಮಿ. ಇದನ್ನೇ ವರ್ಷಕ್ಕೆ ಒಂದು ಲಕ್ಷದ ಲೆಕ್ಕದಲ್ಲಿ ನಾವು ಮಾತಾಡಿದ್ದು.
ನಾವು ಅಧಿಕಾರಕ್ಕೆ ಬಂದರೆ ಎಂಟೂವರೆ ಸಾವಿರ ಕೊಡ್ತೀವಿ ಅಂತ ನಾವು ಮಾತಾಡಿದ್ದು ತಿಂಗಳಿಗೆ, ವರ್ಷಕ್ಕೆ ಒಂದು ಲಕ್ಷ ಅಂತ ಆಗುತ್ತೆ ಅದು. ಆದರೆ ಇವರು ಏನೇನೋ ಹೇಳಿಬಿಟ್ರು ಸ್ವಾಮಿ, ಇದರಲ್ಲಿ ನಾವು ಈಗಲೂ ಕೊಡಬೇಕು ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ಇದು ಸುಳ್ಳಲ್ವಾ? ನಮ್ಮ ಬಗ್ಗೆ ತಪ್ಪು ತಪ್ಪು ಮಾಹಿತಿಯನ್ನು ಕೊಟ್ಟಂತಲ್ವ? ನಾವು ಹೇಳಿರೋದು ನಿಜ, ಅದು ನಮ್ಮ ಪಕ್ಷದ ಪ್ರಣಾಳಿಕೆ, ಅದು ಆ ಪ್ರಕಾರ ನಾವು ಕೊಡ್ತೀವಿ ಅಂತ ಹೇಳಿರೋದು. ಅಂದರೆ ಅಧಿಕಾರಕ್ಕೆ ಬಂದರೆ ಕೊಡ್ತೀವಿ ಅಂತ ಹೇಳಿರೋದು ಸ್ವಾಮಿ. ಅಧಿಕಾರಕ್ಕೆ ಬರದೇ ಇದ್ದಾಗಲೂ ಕೊಟ್ರಾ ಕೊಟ್ರಾ ಕಾಂಗ್ರೆಸ್ನವರು ಅಂತ ಇವ್ರು ಕೇಳ್ಕೊಂಡು ಬಂದರೆ ನಾವು ಇದಕ್ಕೆ ಏನು ಹೇಳೋಣ ಅಂತ ಒಂದು ಪ್ರಶ್ನೆಯನ್ನು ಕೂಡ ಇಲ್ಲಿ ಕೇಳಿದ್ದಾರೆ.
फटाफट दिवस भी मनाया है। एक जुलाई को लोग अपने बैंक अकाउंट चेक कर रहे थे कि आठ हजार पांच सौ रुपए आए कि नहीं आए। ये झूठ नैरेटिव का परिणाम देखिए। इसी चुनाव में कांग्रेस ने देशवासियों को गुमराह।
ದುಡ್ಡು ಕೊಟ್ರಾ ದುಡ್ಡು ಕೊಟ್ರಾ ಅಂತ ಜನ ಅಕೌಂಟ್ ನೋಡ್ತಾ ಇದ್ದಾರೆ ಈಗ ಅಂತ narendra modi ಅವರು ಮಾತಾಡ್ತಿದ್ದಾರೆ ಸ್ವಾಮಿ. ನಾವು ಅಧಿಕಾರಕ್ಕೆ ಬಂದಿದ್ರೆ ತಾನೇ ಆ ಪ್ರಶ್ನೆ ಬರೋದು. ಪ್ರಣಾಳಿಕೆಯಲ್ಲಿ ಎಲ್ಲರೂ ಹೇಳಿದ್ದೀವಿ, ನಾವು ಹೇಳಿದ್ದೀವಿ, ಅದಕ್ಕೆ ನಾವು ಬದ್ಧರಾಗಿಯೂ ಇವತ್ತಿಗೂ ಇದ್ದೀವಿ. ನಾವು ಅಧಿಕಾರಕ್ಕೆ ಬಂದಿದ್ದರೆ ನಾವು ಮಾಡ್ತಾ ಇದ್ವಿ. ಅದು ಬಿಟ್ಬಿಟ್ಟು ಇಡೀ ದೇಶದ ಜನರಲ್ಲಿ narendra modi ಅವರು ಈ ಥರ ಸುಳ್ಳು ಹೇಳ್ತಾ ಇದ್ದಾರೆ, ಅಕೌಂಟ್ ನೋಡ್ತಾ ಇದ್ದಾರೆ, ಅಕೌಂಟ್ ನೋಡ್ತಾ ಇದ್ದಾರೆ, ಕಾಂಗ್ರೆಸ್ನವ್ರು ಸುಳ್ಳು ಹೇಳಿದ್ದಾರೆ ಅಂತ. ನಾವು ಸುಳ್ಳು ಹೇಳಿಲ್ಲ ಸ್ವಾಮಿ, ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿರೋದು ನಿಜ, ಅಧಿಕಾರಕ್ಕೆ ಬಂದಿದ್ದಿದ್ರೆ ನಾವು ಕೊಡ್ತಾ ಇದ್ದದ್ದು ನಿಜ ಅಂತ ಹೇಳಿ ಕೈ ತಿರುಗೇಟ್ ಕೊಟ್ಟಿದೆ. ಜೊತೆಗೆ ಈ ಥರ ಸುಳ್ಳನ್ನು narendra modi ಅವರು ಯಾಕೆ ಹೇಳ್ತಾ ಇದ್ದಾರೆ ಅಂತ ಕೂಡ ಸ್ಪೀಕರ್ ಅವರಲ್ಲಿ ಅವರು ಒಂದು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಇದಕ್ಕೆ ನಮಗೆ ಉತ್ತರ ಬೇಕು ಅಂತ. ಎರಡನೇದೇನು ಹೇಳಿದ್ದಾರೆ ಅಂದರೆ, ಎಲ್ಲೆಲ್ಲಿ ಕಾಂಗ್ರೆಸ್ಸು ಸಿಂಗಲ್ ಆಗಿ ಯಾರೊಂದಿಗೂ ಮೈತ್ರಿಯನ್ನು ಮಾಡಿಕೊಳ್ಳದೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೋ ನೋಡು ಸ್ವಾಮಿ, ಅಲ್ಲಿ ಪರ್ಸೆಂಟೇಜ್ ವೈಸ್ ಅವರು ಕಡಿಮೆಗೆ ಇಳಿದು ಬಿಟ್ಟಿದ್ದಾರೆ, ಅವರ ಶೇಕಡಾವಾರು ಮತಗಳು ಕುಸಿದು ಬಿಟ್ಟಿವೆ ಅಂತ ಹೇಳಿದ್ದಾರೆ. ನೋಡಿ ಸ್ವಾಮಿ, ಕಾಂಗ್ರೆಸ್ ಅಂದರೆ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದಂಥ ಹದಿನಾರು ರಾಜ್ಯಗಳಲ್ಲಿ ಗಣನೀಯವಾಗಿ ಮತಪ್ರಮಾಣ ಕುಸಿದೆ ಕುಸಿದಿದೆ ಅಂತ ಇವರು ಹೇಳಿದ್ದಾರೆ. ಕಾಂಗ್ರೆಸ್ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದಂಥ ರಾಜ್ಯಗಳಲ್ಲಿ ನಮ್ಮ ಮತಪ್ರಮಾಣ ಏರಿಕೆಯಾಗಿದೆ ಸ್ವಾಮಿ. ಇಂಥ ಸುಳ್ಳನ್ನು narendra modi ಅವರು ಯಾಕೆ ಹೇಳಿದ್ರು? ಹಿಮಾಚಲ ಪ್ರದೇಶ, ಜಾರ್ಖಂಡ್, ಕರ್ನಾಟಕ, ತೆಲಂಗಾಣ ಎಲ್ಲ ಕಡೆಗಳಲ್ಲಿಯೂ ಕೂಡ ನಮ್ಮ ಮತಪ್ರಮಾಣ ಏರಿಕೆಯಾಗಿದೆ. ಈ ಸುಳ್ಳನ್ನು ಇವ್ರು ಯಾಕೆ ಹೇಳಿದ್ರು ಸ್ವಾಮಿ? ಇವ್ರ ಬಳಿ ಡೇಟಾ ಇದೆಯಾ? ನಾವು ಡೇಟಾ ಕೊಡ್ತೀವಿ, ಬೇಕಾದರೆ ಚೆಕ್ ಮಾಡಿ ಸ್ವಾಮಿ ಇದನ್ನು ಅಂತ ಹೇಳಿ ಓಂ ಬಿರ್ಲಾ ಅವ್ರಿಗೆ ಕೈ ದೂರು ಕೊಟ್ಟಿದೆ. ಇನ್ನೊಂದು ಕಡೆ ಸೈನಿಕರಿಗೆ ಬುಲೆಟ್ ಪ್ರೂಫು ಜಾಕೆಟನ್ನೇ ಇವರು ಕೊಟ್ಟಿರಲಿಲ್ಲ ಅಂತ ಇವರು ಮಾತಾಡ್ತಾರೆ ಸ್ವಾಮಿ. ನೋಡಿ ಸ್ವಾಮಿ, ನಮ್ಮ ಕಾಲದಲ್ಲಿ ಯು ಪಿ ಎ ಆಳ್ವಿಕೆ ಮಾಡಿದಂಥ ಕಾಲದಲ್ಲಿ ಜಾಕೆಟ್ ಇದ್ದದ್ದು ನಿಜ, ಆದರೆ ಜಾಕೆಟ್ಗಳ ಕೊರತೆ ಇದ್ದದ್ದು ನಿಜ. ಜಾಕೆಟೇ ಇರಲಿಲ್ಲ ಅಂತ ಅಲ್ಲ ಸ್ವಾಮಿ, ಬುಲೆಟ್ ಪ್ರೂಫ್ ಜಾಕೆಟೇ ಇರಲಿಲ್ಲ ಅಂತಲ್ಲ, ಜಾ ಬುಲೆಟ್ ಪ್ರೂಫ್ ಜಾಕೆಟ್ಗಳ ಕೊರತೆ ನಮಗಿತ್ತು. ಯು ಪಿ ಎ ಅವಧಿಯಲ್ಲಿ ಸೈನಿಕರಿಗೆ ಬುಲೆಟ್ ಪ್ರೂಫ್ ಜಾಕೆಟನ್ನೇ ಕೊಟ್ಟಿರಲಿಲ್ಲ ಇವರು, ಯಾವ ಸೈನಿಕರ ಬಳಿ ಇರಲಿಲ್ಲ ಅಂತ ಇವರು ಮಾತಾಡಿದ್ದಾರೆ.
ಸ ಸೈನಿಕರಿಗೆ ನಾವು ಬುಲೆಟ್ ಪ್ರೂಫ್ ಜಾಕೆಟ್ ಕೊಟ್ಟಿದ್ದಿದ್ದು ನಿಜ, ಆದರೆ ಅದರ ಕೊರತೆ ಇದ್ದಿದ್ದು ನಿಜ ಸ್ವಾಮಿ. ಜಾಕೆಟ್ಗಳೇ ಇರಲಿಲ್ಲ ಅಂತ ಸದನದ ಮುಂದೆ ಮುಂದೆ ಆನ್ ರೆಕಾರ್ಡ್ಸ್ ಸುಳ್ಳು ಹೇಳ್ತಾರಲ್ಲ, ತಪ್ಪಾಗಲ್ಲ ಸ್ವಾಮಿ. ನೀವು ಚೆಕ್ ಮಾಡಿ ಸ್ವಾಮಿ, ಮುಂಬೈ ದಾಳಿಯ ವೇಳೆ ಪೊಲೀಸರೇ ಬುಲೆಟ್ ಪ್ರೂಫ್ ಜಾಕೆಟ್ ಹಾಕೊಂಡು ನಿಂತಿದ್ರು ಸ್ವಾಮಿ. ಪೊಲೀಸರೇ ಬುಲೆಟ್ ಪ್ರೂಫ್ ಜಾಕೆಟ್ಗಳನ್ನು ಧರಿಸಿ ಮುಂಬೈ ದಾಳಿ ವೇಳೆ, ಇವತ್ತಿಗೂ ಬೇಕಾದ್ರೂ ಹೋಗಿ ಚೆಕ್ ಮಾಡಿ ನೀವು, ಹಳೆ ವಿಜುವಲ್ಸ್ ಚೆಕ್ ಮಾಡಿ, ಅವತ್ತು ಪೊಲೀಸರೇ ಹಾಕೊಂಡಿದ್ದಿದ್ರು. ಸೈನಿಕರಿಗೇ ನಾವು ಕೊಟ್ಟಿರಲಿಲ್ಲ ಅಂತ ಹೇಳಿದ್ಮೇಲೆ ಪೊಲೀಸರಿಗೆ ಹೇಗೆ ಸ್ವಾಮಿ ಬರುತ್ತೆ? ಪೊಲೀಸರಿಗೆ ಹೇಗೆ ಬರುತ್ತೆ? ಮುಂಬೈ ದಾಳಿಯಾಗಿದ್ದು ನಮ್ಮ ಅವಧಿಯಲ್ಲಿಯೇ, ಹೇಗೆ ಬರುತ್ತೆ ಪೊಲೀಸರು ಹಾಕೊಳ್ಳೋಕ್ಕೆ? ಕರ್ಕರೆ ಅವ್ರು ಹಾಕಿರ್ಲ್ವಾ, ಇನ್ನೊಬ್ಬರು ಹಾಕಿರ್ಲಿಲ್ವಾ? ಎಷ್ಟು ಜನ ಹಾಕಿರಲಿಲ್ಲ ಇಲ್ಲಿ? ಕೊರತೆ ಇದ್ದದ್ದು ನಿಜ, ಆದರೆ ಕೊಟ್ಟೇ ಇರಲಿಲ್ಲ ಅಂತ ಹೇಳೋದು ಸುಳ್ಳಾಗುತ್ತೆ ಸ್ವಾಮಿ ಅಂತ ಅದನ್ನು ಒಂದು ಕಡೆ ಕಂಪ್ಲೇಂಟನ್ನು ಮಾಡಿದ್ದಾರೆ. ಜೊತೆಗೆ ಓ ಕಾಂಗ್ರೆಸ್ ಆಳ್ವಿಕೆ ಮಾಡ್ತಾ ಇದ್ದಂಥ ಅವಧಿಯಲ್ಲಿ ಸೇನೆ ಬಳಿಯಲ್ಲಿ ಶಸ್ತ್ರಾಸ್ತ್ರಗಳೇ ಇರಲಿಲ್ಲ, ಯುದ್ಧ ವಿಮಾನವನ್ನೇ ಕೊಟ್ಟಿರಲಿಲ್ಲ ಅಂತ ಅನುರಾಗ್ ಠಾಕೂರ್ ಮಾತಾಡ್ತಾರೆ ಸ್ವಾಮಿ. ಸ್ವಾಮಿ, ಅವತ್ತಿಗೂ ನಮ್ಮಲ್ಲಿ ಜಾಗ್ವಾರ್ ಇದ್ವು, ಮಿಗ್ ಟ್ವೆಂಟಿ ನೈನ್ ಇತ್ತು, ಎಸ್ ಯು ತರ್ಟಿ ಇತ್ತು, ಮಿರಾಜ್ ಟೂ ತೌಸಂಡ್ ಇತ್ತು, ಜೆಟ್ಸ್ಗಳಿದ್ವು, ಪರಮಾಣು ಬಾಂಬ್ಗಳಿದ್ವು, ಅಗ್ನಿ ಇತ್ತು, ಪೃಥ್ವಿ ಇತ್ತು, ಆಕಾಶ್ ಇತ್ತು, ನಾಗಿತ್ತು, ತ್ರಿಶೂಲ್ ಇತ್ತು, ಬ್ರಹ್ಮೋಸ್ನಂಥ ಕ್ಷಿಪಣಿಗಳು ಇದ್ವು ಸ್ವಾಮಿ ನಮ್ಮ ಬಳಿಯಲ್ಲಿ. ಶಸ್ತ್ರಾಸ್ತ್ರವೇ ಇಲ್ಲ ಅಂತ ಇವ್ರು ಮಾತಾಡ್ತಾರಲ್ಲ, ಶಸ್ತ್ರಾಸ್ತ್ರ ಇಲ್ಲದೇನೆ ನಾವು ಚೀನಾನ ಫೇಸ್ ಮಾಡಿದ್ದೀವಾ? ಪೂರ್ವ ಬಾಂಗ್ಲಾ, ಪಾಕಿಸ್ತಾನ ಅಂತ ಬಂದಾಗ ಆ ಯುದ್ಧದಲ್ಲಿ ನಮ್ಮವ್ರು ನಾವು ಗೆಲ್ಲಿಲ್ವಾ? ಸರಿ, ಇದಕ್ಕಿಂತ ಹಿಂದೆ ನಾವು ಚೆಕ್ ಮಾಡೋಣ, ವಾಜಪೇಯಿ ಅವ್ರ ಕಾಲದಲ್ಲೂ ತೆಗೆದುಕೊಳ್ಳೋಣ ನಾವು. ಆಗ ಕಾರ್ಗಿಲ್ ಯುದ್ಧ ಆಗಿರಲಿಲ್ವಾ? ನಮ್ಮ ಸೈನಿಕರು ಜಯಿಸಿರ್ಲಿಲ್ವಾ? ಒಂದು ದೇಶದ ಬಳಿ, ಪಕ್ಷ ಅಂತ ಬಿಟ್ಬಿಡಿ ನೀವು, ಒಂದು ದೇಶದ ಬಳಿ ಶಸ್ತ್ರಾಸ್ತ್ರಗಳೇ ಇಲ್ಲದೆ ಹಾಗಾದರೆ ಯುದ್ಧಗಳಲ್ಲಿ ಸೈನಿಕರು ಗೆಲ್ಲಕ್ಕಾಗುತ್ತಾ ಸ್ವಾಮಿ? ಇವರು ಬಂದ ಮೇಲೆ ಮಾತ್ರ ಬುಲೆಟ್ ಪ್ರೂಫ್ ಜಾಕೆಟ್ ಬಂದಿರೋದು, ಇವರು ಬಂದ ಮೇಲೆ ಮಾತ್ರ ಶಸ್ತ್ರಾಸ್ತ್ರ ಕೊಂಡ್ಕೊಂಡಿದ್ದ, ಇಂಥ ಸುಳ್ಳು ಅವರು ಯಾಕೆ ಹೇಳಿದ್ದಾರೆ ಅಂತ ಕೇಳಿದ್ದಾರೆ. ಜೊತೆಗೆ B P L below poverty line, ಬಡತನ ರೇಖೆಗಿಂತ ಮೇಲೆ ಇಪ್ಪತ್ತೈದು ಕೋಟಿ ಜನ ಜಿಗಿದುಬಿಟ್ರು ಅಂತ ಮಾತಾಡ್ತಾರೆ ಇವರು. ಇವರ ಬಡತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ಯಾರಾಮೀಟರ್ಸ್ ಏನು, ಶಿಕ್ಷಣದ ಬಗ್ಗೆ ಇವರ ಪ್ಯಾರಾಮೀಟರ್ಸ್ ಏನು, ಹಸಿವಿನ ಬಗ್ಗೆ ಇವರ ಪ್ಯಾರಾಮೀಟರ್ಸ್ ಏನು, ಶಿಶು ಮರಣ ಪ್ರಮಾಣಕ್ಕೆ ಸಂಬಂಧಪಟ್ಟಂತೆ ಇವರ ಇವರ ಪ್ಯಾರಾಮೀಟರ್ಸ್ ಏನು, ವಯಸ್ಕರ ಮರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವ್ರ ಪ್ಯಾರಾಮೀಟರ್ಸ್ ಏನಾಗಿರುತ್ತೆ ಇಲ್ಲಿ, ಜೊತೆಗೆ ಗ್ರಾಮೀಣ ಭಾಗದ್ದೇನು ಮತ್ತು ನಗರ ಪ್ರದೇಶಗಳದ್ದೇನು, ಉದ್ಯೋಗದ ಕಥೆ ಏನು, ಪೌಷ್ಟಿಕ ಆಹಾರದ ಕಥೆ ಏನು, ಏನಾದರೂ ಕೊಟ್ಟಿದ್ದಾರಾ ಸ್ವಾಮಿ? ಜೊತೆಗೆ ಇವರೇ ಹೇಳ್ತಾರೆ ಎಂಬತ್ತು ಕೋಟಿ ಜನಗಳಿಗೆ ನಾವು ಉಚಿತವಾಗಿ ರೇಷನ್ ಕೊಡ್ತಾ ಇದ್ದೀವಿ, ಬಡವರು ಕೊಡ್ತಾ ಇದ್ದೀವಿ ಅಂತ. ಎಂಬತ್ತು ಕೋಟಿ ಜನಕ್ಕೆ ಇವರು ರೇಷನ್ ಕೊಟ್ಟ ಮೇಲೆ ಇಪ್ಪತ್ತೈದು ಕೋಟಿ ಜನ ಮೇಲೆ ತಂದಿದ್ದೀವಿ ಅಂತ ಹೇಳಿದ್ರೆ, ಹಾಗಾದ್ರೆ ಇನ್ನೂ ಎಂಬತ್ತು ಕೋಟಿ ಜನ ಬಡತನದಲ್ಲೇ ಇದ್ದಾರಾ ಈ ದೇಶದಲ್ಲಿ? ಇವರು ಹತ್ತು ವರ್ಷ ಆಳದ ಮೇಲೂ ಇಷ್ಟು ಜನ ಇದ್ದಾರಾ ಸ್ವಾಮಿ? ಇದು ನಿಜಾನಾ ಇದು ಅಂತ ಕೂಡ ಕೇಳಿದ್ದಾರೆ. ಜೊತೆಗೆ ವಿಪರೀತ ಸುಳ್ಳುಗಳ ಮಾಹಿತಿಯನ್ನು ಇವರು ಕೊಟ್ಟಿದ್ದಾರೆ ಸ್ವಾಮಿ ಅಂತ ಹೇಳಿ ಸ್ಪೀಕರ್ಗೆ ಬರೆದಂಥ ಪತ್ರದಲ್ಲಿ ಕಾಂಗ್ರೆಸ್ ತಿಳಿಸಿದೆ. ಜೊತೆಗೆ ನೋಡಿ, ಇನ್ನೊಂದು ಕಡೆ ಒಮ್ಮೆಯೂ ಕೂಡ ರಜಾ ತೆಗೆದುಕೊಂಡೇ ಇಲ್ಲ ನರೇಂದ್ರ ಮೋದಿಯವರು, ಒಂದೇ ಒಂದು ದಿನ ಕೂಡ ರಜಾ ತೆಗೆದುಕೊಳ್ಳದೆ ನಿರಂತರವಾಗಿ ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅನುರಾಗ್ ಠಾಕೂರ್ ಅನ್ನೋರು ಹೇಳ್ತಾರೆ. ಏನು ಸ್ವಾಮಿ, ಮೋದಿಯವರ ಚುನಾವಣಾ ರ್ಯಾಲಿಗಳ ಬಗ್ಗೆ ಮಾತಾಡ್ಬಿಡೋಣ. ಒಂದು ಚುನಾವಣಾ ರ್ಯಾಲಿಯಲ್ಲಿ ಅವರು ಭಾಗವಹಿಸಿದ್ರೆ ಅದು ಪ್ರಧಾನಿಯಾಗಿ ಭಾಗವಹಿಸುವುದಕ್ಕೆ ಆಗಲ್ಲ. ಯಾಕೆಂದರೆ ಅಲ್ಲಿ ಹೋಗಿ ಪ್ರಧಾನಿಗೆ ಮತ ಕೊಡು ಅಂತ ಕೇಳೋಕ್ಕಾಗಲ್ಲ, ಅವರು ಪಕ್ಷಕ್ಕೆ ಮತ ಕೊಡಿ ಅಂತ ಕೇಳ್ತಾರೆ. ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ, ಪಕ್ಷದ ನಾಯಕನಾಗಿ ಮಾತ್ರ ಅವರಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ವಿನಃ ಪ್ರಧಾನಮಂತ್ರಿಯಾಗಿ ಬರಲ್ಲ. ಎಷ್ಟು ರ್ಯಾಲಿ ಮಾಡಿದ್ದಾರೆ ಸ್ವಾಮಿಯವರು, ಎಷ್ಟೊಂದು ರ್ಯಾಲಿಗಳನ್ನು ಮಾಡಿದ್ದಾರೆ ನೋಡಿ ಸ್ವಾಮಿ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಮೂವತ್ತೈದರಿಂದ ನಲವತ್ತು ದಿನಗಳ ಕಾಲ ರ್ಯಾಲಿ ಮಾಡಿದ್ದಾರೆ, ಪ್ರಧಾನಿ ಆಗಿರಲಿಲ್ಲ. ಆದರೂ ನಾನ್ನೂರ ನಲವತ್ತು ರ್ಯಾಲಿಗಳಾಗಿವೆ ಅಲ್ಲಿ. ನಲವ ನಲವತ್ತು ದಿನಗಳಲ್ಲಿ ಹೆಚ್ಚು ಕಡಿಮೆ ನಾನ್ನೂರ ನಲವತ್ತು ರ್ಯಾಲಿಗಳಾಗಿದೆ. ಎರಡು ಸಾವಿರದ ಹದಿನೇಳರ ಪ್ರಧಾನಿಯಾಗಿ ಆಗಿತ್ತು ಸ್ವಾಮಿಯಾಗ ಗುಜರಾತ್ ಚುನಾವಣೆ, ವಿಧಾನಸಭಾ ಚುನಾವಣೆ ಹದಿನೇಳರಿಂದ ಇಪ್ಪತ್ತು ದಿನ ಮೂವತ್ತ್ನಾಲ್ಕು ರ್ಯಾಲಿ ಮಾಡಿದ್ರು, ಸಮಾರಂಭ ಮಾಡಿದ್ರು. ಮೂವತ್ತ್ನಾಲ್ಕು ರ್ಯಾಲಿಗಳಿಗೆ ಒಂದು ಇಪ್ಪತ್ತು ದಿನ ರಜೆ ಹಾಕಿರಲ್ವೇ ಇವರು? ಆ ಇಪ್ಪತ್ತು ದಿನ ಹಾಗಾದರೆ ಇವ್ರು ಕೆಲಸ ಮಾಡ್ತಾ ಇದ್ರಾ? ಪ್ರಧಾನಮಂತ್ರಿಯಾಗಿ ರ್ಯಾಲಿಲಿ ಭಾಗಿಯಾಗಿದ್ದರಾ ಇವರು? ನೋ. ಪಕ್ಷದ ನಾಯಕನಾಗೇ ಇವರು ಭಾಗಿಯಾಗಕ್ಕೆ ಸಾಧ್ಯ. ಪಕ್ಷದ ನಾಯಕ ಆಗಿದ್ದರೆ ಪ್ರಧಾನಮಂತ್ರಿ ಕೆಲಸ ಯಾರು ಸ್ವಾಮಿ ಮಾಡ್ತಾಯಿದ್ರು? ನೋ. ಅಲ್ಲಿಗೆ ರಜಾ ಹಾಕ್ಬಿಟ್ಟೇ ಬರಬೇಕು ಇವರು. ಅದನ್ನ ಇವ್ರು ಹೇಳಲ್ಲ. ಅನುರಾಗ್ ಠಾಕೂರ್ ಅವರು ಸುಳ್ಳು ಹೇಳ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಸ್ವಾಮಿ, ಐವತ್ತರಿಂದ ಐವತ್ತೈದು ದಿನ ನೂರ ನಲವತ್ತು ರ್ಯಾಲಿ ಸಮಾರಂಭ ನಡೀತಲ್ಲಿ. ಸೊ ಅಲ್ಲಿಗೆ ಒಂದು ಐವತ್ತೈದು ದಿನಗಳ ಕಾಲ ಇವರು ನಾಯಕರಾಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಪ್ರಧಾನಮಂತ್ರಿಯಾಗಿ ಮಾಡೋಕ್ಕೆ ಬರಲ್ಲ ಚುನಾವಣಾ ಪ್ರಚಾರಗಳಲ್ಲಿ. ಅದು ರಜಾ ಅಲ್ವಾ ಸ್ವಾಮಿ? ಪ್ರತಿ ವರ್ಷ ಒಂದಲ್ಲ ಒಂದು ರಾಜ್ಯ ಚುನಾವಣೆ ಇರುತ್ತೆ ಸ್ವಾಮಿ, ಅದರಲ್ಲಿ ಇವರು ಭಾಗಿಯಾಗೇ ಆಗ್ತಾರೆ, ರ್ಯಾಲಿಗಳನ್ನು ಮಾಡೇ ಮಾಡ್ತಾರೆ. ಹತ್ತು ದಿನವೋ ಇಪ್ಪತ್ತು ದಿನವೋ ರಜೆ ಹಾಕಿ ಹಾಕಲೇಬೇಕಾಗತ್ತೆ, ಇದು ಲೆಕ್ಕಕ್ಕಿಲ್ವಾ? ಗುಜರಾತ್ ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆರಡು ಹತ್ತೆರಡು ದಿನ ಓಡಾಡಿದ್ರು, ಮೂವತ್ತು ರ್ಯಾಲಿ ಮಾಡಿದ್ರು, ಇದು ರಜೆ ಅಲ್ವಾ ಇವರದು? ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಲವತ್ತೈದರಿಂದ ಐವತ್ತು ದಿನ ಸುಮಾರು ಇನ್ನೂರು ರ್ಯಾಲಿ ಅಟೆಂಡ್ ಮಾಡಿದ್ರು ಸ್ವಾಮಿಯವರು. ಐವತ್ತು ದಿನಗಳ ಕಾಲ, ಹೆಚ್ಚು ಕಡಿಮೆ ಎರಡು ತಿಂಗಳಾಗುತ್ತೆ ಸ್ವಾಮಿ. ಎರಡು ತಿಂಗಳ ಕಾಲ ಇವರು ರಜೆಲೇ ಇದ್ದರು. ಅದು ಬಿಟ್ಬಿಟ್ಟು ಇವರು ಒಂದಿನ ರಜೆ ಹಾಕಲ್ಲ, ಹದಿನೆಂಟು ಗಂಟೆ ಕೆಲಸ ಮಾಡ್ತಾರೆ, ಇಪ್ಪತ್ತು ಗಂಟೆ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಏನು ಕೆಲಸ ಮಾಡಿದ್ದಾರೆ ಸ್ವಾಮಿ? ಈ ಥರ ಸುಳ್ಳು ಹೇಳೋದು ಯಾಕೆ ಅಂತೇಳಿ ಬಲವಾಗಿ ಕೈ ಸ್ಪೀಕರ್ ಅವರಿಗೆ ಒಂದು ಪತ್ರವನ್ನು ಬರೆದು ಕೇಳಿದೆ.